ಇನ್ನೂ ಹೆಚ್ಚಿನ ಪಾಠಗಳನ್ನು ನೀವು ನೋಡಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. हेलो बच्चों, आज हम आठवीं कक्षा की पांचवा पाठ mahatma gandhi के बारे में जानेंगे। बच्चे mahatma gandhi जी के स्वभाव के बारे में जानते हैं। ಮಕ್ಕಳು ಗಾಂಧೀಜಿಯವರ ಸ್ವಭಾವದ ಬಗ್ಗೆ ತಿಳಿದುಕೊಂಡಿದ್ದಾರೆ. ಸತ್ಯ ಅಹಿಂಸಾ ಧರ್ಮಕ್ಕೆ ದೃಢ ನಿಶ್ಚಯ ಕರ್ನೆ ಕಿ ಪ್ರೇರಣಾ ಪಾತೆ ಹೈ. ಗಾಂಧೀಜಿಯವರಿಂದ ಸತ್ಯ, ಅಹಿಂಸೆ, ಧರ್ಮ ಧರ್ಮದ ದೃಢ ನಿರ್ಧಾರವನ್ನು ಮಾಡುವುದನ್ನು ಕಲಿಯುತ್ತಾರೆ. ಇವು ಗಾಂಧೀಜಿಯವರಿಂದ ಪ್ರೇರಣೆ ಪಡೆಯುವಂತಹ ಅಂಶಗಳಾಗಿವೆ. ಈ ಒಂದು ಪಾಠವನ್ನು ಇವತ್ತಿನ ದಿನ ತಿಳಿದುಕೊಳ್ಳೋಣ. mahatma gandhi ಮಹಾನ್ ಪುರುಷ್ ಥೇ. ಮಹಾತ್ಮ ಗಾಂಧೀಜಿಯವರು ಒಬ್ಬ ಮಹಾಪುರುಷರಾಗಿದ್ದರು. ಸಾರೆ ದೇಶ್ ನೆ ಉನ್ಹೆ ರಾಷ್ಟ್ರಪಿತಾ ಮಾನ. ಇಡೀ ದೇಶವೇ ಅವರನ್ನ ರಾಷ್ಟ್ರಪಿತ, ನಮ್ಮ ದೇಶದ ಮಹಾನ್ ವ್ಯಕ್ತಿ ಎಂಬುದಾಗಿ ಪ್ರತಿಯೊಬ್ಬರೂ ಕೂಡ ಅವರನ್ನು ಒಪ್ಪಿಕೊಳ್ಳುತ್ತಾರೆ. ಉನ್ಹಿ ಕೆ ಪ್ರಯತ್ನ ಸೆ ಭಾರತ್ ಆಜಾದ್ ಹುವಾ. ಅವರ ಪ್ರಯತ್ನದಿಂದಲೇ ಭಾರತವು ಸ್ವತಂತ್ರವಾಯಿತು. ವೇ ತ್ಯಾಗ ಔರ್ ತಪಸ್ಯಾ ಕಿ ಮೂರ್ತಿ ಥೇ. ಗಾಂಧೀಜಿಯವರು ತ್ಯಾಗ ಮತ್ತು ತಪಸ್ಸಿನ ಮೂರ್ತಿಯಾಗಿದ್ದರು. ಧರ್ಮ ಉನ್ಕೆ ಪ್ರಾಣ ಥಾ ಔರ್ ಸತ್ಯ ಉನ್ಕಿ ಆತ್ಮ. ಧರ್ಮವು ಅವರ ಪ್ರಾಣವಾಗಿತ್ತು, ಸತ್ಯವು ಅವರ ಆತ್ಮವಾಗಿತ್ತು. ಹೀಗೆ ಗಾಂಧೀಜಿಯವರು ಇಡೀ ದೇಶವೇ ಒಪ್ಪಿಕೊಂಡಂಥ ಮಹಾನ್ ಪುರುಷರಾಗಿದ್ದಾರೆ. ಅವರ ಸತ್ಯ ತ್ಯಾಗದಿಂದಾಗಿ ನಮ್ಮ ಭಾರತ ದೇಶವು ಸ್ವಾತಂತ್ರ್ಯವನ್ನು ಪಡೆದುಕೊಂಡಿತು. ಇಂತಹ ಮಹಾನ್ ವ್ಯಕ್ತಿಯ ಜೀವನ ಚರಿತ್ರೆಯಿಂದ ನಾವು ಕೂಡ ಕಲಿಯುವಂಥದ್ದು ಸಾಕಷ್ಟಿದೆ. ಬಾಲಕ್ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಶರ್ಮೀಲೆ ಸ್ವಭಾವಕ್ಕೆ ಥೇ. ಅವರ ಗಾಂಧೀಜಿ ಅವರು ತುಂಬ ನಾಚಿಕೆಯ ಸ್ವಭಾವ, ಶರ್ಮೀಲೆ ಮೀನ್ಸ್ ನಾಚಿಕೆಯ ಸ್ವಭಾವದವರಾಗಿದ್ದರು. ಠೀಕ್ ಸಮಯ ಪರ್ ಸ್ಕೂಲ್ ಜಾತೆ ಅವ್ರ ಘಂಟಿ ಬಜ್ತೆ ಹಿ ಘರ್ ಚಲ್ತೆ. ಅವರು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗುತ್ತಿದ್ದರು ಮತ್ತು ಶಾಲೆಯ ಗಂಟೆ ಹೊಡೆದ ತಕ್ಷಣ ತಮ್ಮ ಮನೆಗೆ ತೆರಳಿ ತೆರಳುತ್ತಿದ್ದರು. ಈ ರೀತಿಯಾಗಿ ಉನ್ಹೆ ಕಾಮ್ ಸೆ ಕಾಮ್ ಥಾ. ಅವರಿಗೆ ಕೇವಲ ತಾವು ಮಾಡುತ್ತಿರುವಂತಹ ಕರ್ತವ್ಯದ ಬಗ್ಗೆ, ಕೆಲಸದ ಬಗ್ಗೆ ಮಾತ್ರ ಗಮನ ಇರುತ್ತಿತ್ತು. ಅವರು ಮಾಡುವಂತಹ ಕೆಲಸವನ್ನು ಬಹಳ ಶ್ರದ್ಧೆಯಿಂದ, ನಿಷ್ಠೆಯಿಂದ ಮಾಡ್ತಾ ಇದ್ರು.
ಕಭಿ ಉನ್ಹೋನೆ ಕಿಸಿ ಕೋ ನಹಿ ಸತಾಯ. ಅವರು ಯಾವತ್ತೂ ಕೂಡ ಯಾವುದೇ ಕಾರಣಕ್ಕೂ ಬೇರೆ ಯಾರನ್ನೂ ಕೂಡ ನೋಯಿಸಲಿಲ್ಲ, ಸತಾಯಿಸಲಿಲ್ಲ. ಕಭಿ ಝೂಟ್ ನಹಿ ಬೋಲೆ. ಅವರು ಯಾವಾಗಲೂ ಕೂಡ ಸುಳ್ಳನ್ನು ಹೇಳಲಿಲ್ಲ. ಏಕ್ ದಿನ್ ಕಿ ಬಾತ್ ಹೈ. ಒಂದು ದಿನ ಏನಾಯಿತು ಅಂತಂದರೆ, ಶಿಕ್ಷಾ ವಿಭಾಗಕ್ಕೆ ಅಧಿಕಾರಿ ಸ್ಕೂಲ್ ಕೆ ನಿರೀಕ್ಷಣ್ ಕೆ ಲಿಯೇ ಆಯೆ. ಒಂದು ದಿನ ಶಿಕ್ಷಣ ವಿಭಾಗದ ಅಧಿಕಾರಿಗಳು ಶಾಲೆಗೆ ಭೇಟಿಯನ್ನು ನೀಡಿದರು. ಉನ್ಹೋನೆ ಅಂಗ್ರೇಜಿ ಕೆ ಪಾಂಚ್ ಶಬ್ದ ಲಿಖವಾಯೆ. ಅವರು ಇಂಗ್ಲಿಷ್ನ ಐದು ಶಬ್ದಗಳನ್ನು ಮಕ್ಕಳಿಂದ ಬರೆಯಿಸಿದರು. ಉನ್ಮೆ ಏಕ್ ಶಬ್ದ ಥಾ ಕೆಟಲ್. ಬಾಲಕ್ ಗಾಂಧಿನೇ ಇಸ್ಕೆ ಹಿಜ್ಜೆ ಗಲತ್ ಲಿಖೆ. ಅವರು ಕ್ಯಾಟಲ್ ಅನ್ನುವಂತಹ ಶಬ್ದವನ್ನು ಮಕ್ಕಳಿಂದ ಬರೆಸ್ತಾರೆ. ಆದರೆ ಬಾಲಕ ಗಾಂಧೀಜಿಯವರು ಈ ಒಂದು ಶಬ್ದದ ಸ್ಪೆಲ್ಲಿಂಗ್ಗಳನ್ನು ತಪ್ಪಾಗಿ ಬರೆಯುತ್ತಾರೆ. ಅಧ್ಯಾಪಕನೇ ಇಶಾರೆ ಸೆ ಸಮझಾಯ. ಅವರ ಗುರುಗಳು ಗಾಂಧೀಜಿಯವರಿಗೆ ಸನ್ನೆ ಕೈ ಸನ್ನೆ ಮಾಡಿ ಅವರಿಗೆ ಹೇಳ್ತಾರೆ ಕಿ ದೂಸರೆ ಲಡ್ಕೆ ಕಿ ಹಿಜ್ಜೆ ದೇಖ್ ಕರ್ ಠೀಕ್ ಕರ್ಲೋ. ಆ ಬೇರೆ ಮಕ್ಕಳು ಬರೆದಿರೋದನ್ನು ನೋಡಿ ನಿನ್ನ ಸ್ಪೆಲ್ಲಿಂಗನ್ನು ಸರಿ ಮಾಡ್ಕೋ ಅಂಥೇಳಿ ಮಕ್ಕ ಗಾಂಧೀಜಿಯವರಿಗೆ ಅವರ ಗುರುಗಳು ಹೇಳ್ತಾರೆ. ಕಿಂತು ಗಾಂಧಿನೇ ಐಸಾ ನಹಿ ಕಿಯಾ. ಆದರೆ ಗಾಂಧಿಯವರು ಆ ರೀತಿಯಾಗಿ ಮಾಡಲಿಲ್ಲ. ಯಾಕೆ ಅಂತಂದರೆ ಬೇರೆಯವರು ಬರೆದಿರುವಂಥದ್ದನ್ನು ಕಾಪಿ ಮಾಡೋದು ತಪ್ಪು ಅನ್ನುವಂತಹ ಭಾವನೆ ಅವರದಾಗಿತ್ತು. ಹಿಜ್ಜೆ ಕಿ ಗಲ್ತಿ ಕೆ ಕಾರನ್ ಮೋಹನ್ ಕೋ ಬುದ್ಧು ಮಾನಾ ಗಯಾ. ಅವರು ಸ್ಪೆಲ್ಲಿಂಗನ್ನು ತಪ್ಪಾಗಿ ಬರೆದಿದ್ದರಿಂದ ಮೋಹನ್ ದಾಸ್ ಕಾ ಕರಮ್ಚಂದ್ ಗಾಂಧಿ ಅವರನ್ನು ಬುದ್ಧು, ದಡ್ಡ ಎಂಬುದಾಗಿ. ಕಿಂತು ಉನ್ಹೇ ಬುರಾನ ಲಗ. ಆದರೆ ಗಾಂಧೀಜಿಯವರಿಗೆ ಸ್ವಲ್ಪವೂ ಕೂಡ ಅದರಿಂದ ಬೇಜ ಬೇಸರವಾಗಲಿಲ್ಲ. ಉನ್ಹೇ ಕಿಸ್ is Baat ಕಿ ಖುಷಿ ಥಿ ಕಿ ಉನ್ಹೋನೆ ಚೋರಿ ಕಾ ರಾಸ್ತಾ ನಹಿ ಅಪನಾಯ. ಬೇರೆಯವರು ಏನು ಬೇಕಾದರೂ ಮಾತಾಡಲಿ, ನಾನು ಪ್ರಾಮಾಣಿಕವಾಗಿ ಇರ್ತೀನಿ ಅಂಥೇಳಿ ಗಾಂಧೀಜಿಯವರು ತಪ್ಪು ಸ್ಪೆಲ್ಲಿಂಗ್ನ ಬರೆದರೂ ಕೂಡ, ಮಕ್ಕಳು ಅವರನ್ನು ಆಡಿಕೊಂಡರೂ ಕೂಡ ಅವರು ಬಹಳ ಸಂತೋಷ ಪಡ್ತಾರೆ. ಯಾಕೆ ಅಂತಂದರೆ ನಾನು ಕಳ್ಳ ದಾರಿಯನ್ನು ಹಿಡಿಯಲಿಲ್ಲ, ಅಪ್ರಾಮಾಣಿಕನಾಗಿ ಬೇರೆಯವರ ಬರೆದಿರುವುದನ್ನು ನೋಡಿ ನಾನು ಬರೆದುಕೊಳ್ಳಿಲ್ಲ ಅಂಥೇಳಿ ಅವರಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಪ್ರಾಮಾಣಿಕವಾಗಿ ನಡೆದುಕೊಂಡಂತಹ ಖುಷಿ ಗಾಂಧೀಜಿಯವರಿಗೆ ಇತ್ತು. ಉನ್ಕಿ ಸತ್ಯಪ್ರಿಯತಾ ಯಹಿ ಸೆ ಶುರು ಹುವಿ. ಅವರ ಒಂದು ಸತ್ಯ ನುಡಿಯುವಂಥ ಗುಣ ಅವರ ಬಾಲ್ಯದಿಂದಲೇ ಆರಂಭವಾಯಿತು ಅನ್ನುವಂಥ ಮಾತನ್ನು ನಾವಿಲ್ಲಿ ನೋಡಬಹುದು. ಜಿಸ್ನೆ ಉನ್ಹೆ ಆಗೆ ಮಹಾತ್ಮ ಬನಾಯ. ಹೀಗೆ ಅವರು ಬಾಲ್ಯದಲ್ಲಿ ಕಲಿತಿರುವಂತಹ ಒಳ್ಳೆಯ ಗುಣ, ಪ್ರಾಮಾಣಿಕತನ, ಸತ್ಯವನ್ನು ಹೇಳುವಂಥದ್ದು ಅವರನ್ನು ಮುಂದೆ ಮಹಾತ್ಮರನ್ನಾಗಿ ಮಾಡಿತು ಅಂಥೇಳಿ. ಅದಕ್ಕೆ ಒಂದು ಮಾತು ಹೇಳ್ತಾರೆ, ಬೆಳೆಯುವ ಸಿರಿ ಮೊಳಕೆಯಲ್ಲೇ ನೋಡು ಅನ್ನೋ ಹಾಗೆ ಗಾಂಧೀಜಿಯವರ ಬಾಲ್ಯದಲ್ಲಿಯೇ ಉದಾತ್ತವಾದಂತಹ ವಿಚಾರಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರು. ಆ ವಿಚಾರಗಳೇ ಮುಂದೆ ಅವರನ್ನು mahatma gandhi ರಾಷ್ಟ್ರಪಿತ ಅನ್ನುವಂತಹ ಪಟ್ಟಕ್ಕೆ ಕರೆದೊಯ್ದವು ಅಂತ ಹೇಳಬಹುದು. ಶ್ರವಣ ಪಿತೃಭಕ್ತ ನಾಟಕ ಪಡ್ಕರ್ ಉನ್ಹೋನೆ ನಿಶ್ಚಯ ಕಿಯಾ ಕಿ ಮುಝೆ ಭಿ ಶ್ರವಣ್ ಕುಮಾರ್ ಜೈಸಾ ಬನನಾ ಚಾಹಿಯೆ. ಕೆಲವು ಘಟನೆಗಳು ಅವರ ಜೀವನದ ಮೇಲೆ ಅಚ್ಚಳಿಯದ ಪ್ರಭಾವವನ್ನು ಬೀರಿದವು. ಅದರಲ್ಲಿ ಶ್ರವಣ ಪಿತೃಭಕ್ತಿ ಅನ್ನುವಂತಹ ನಾಟಕ, ಆ ನಾಟಕವನ್ನು ಓದಿದಂತಹ ಗಾಂಧೀಜಿಯವರು ಜೀವನದಲ್ಲಿ ತಮ್ಮನ್ನು ತಾವು ಶ್ರವಣಕುಮಾರನನ್ನಾಗಿ ಮಾಡಿಕೊಳ್ಳಬೇಕು, ನಾನು ಕೂಡ ಶ್ರವಣಕುಮಾರನ ಹಾಗೆ ಪಿತೃಭಕ್ತಿಯನ್ನು ಹೊಂದಬೇಕು. ಯಾಕೆ ಅಂತಂದರೆ ಶ್ರವಣಕುಮಾರ ತನ್ನ ಅಂಧ ವೃದ್ಧ ತಂದೆ ತಾಯಿಗಳನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಅವರನ್ನು ತೀರ್ಥಯಾತ್ರೆಗೆ ಕರೆದುಕೊಂಡು ಹೋಗ್ತಾನೆ, ಅವರ ಆಶೆಯನ್ನು ಈಡೇರಿಸ್ತಾನೆ. ಹಾಗೆ ಗಾಂಧೀಜಿಯವರು ಕೂಡ ಶ್ರವಣಕುಮಾರನಂತೆ ಪಿತೃಭಕ್ತಿಯನ್ನು ಹೊಂದಬೇಕು ಅನ್ನುವಂತಹ ವಿಚಾರವನ್ನು ಅವರು ತಮ್ಮ ಮನಸ್ಸಿನಲ್ಲಿ ತಂದುಕೊಳ್ಳುತ್ತಾರೆ. ಹರಿಶ್ಚಂದ್ರ ನಾಟಕ ದೇಖಕರ್ ಉನ್ಹೋನೆ ಸೋಚಾ ಕಿ ಹರ್ ಏಕ್ ಕೋ ಹರಿಶ್ಚಂದ್ರ ಕಿ ತರಹ ಸಂಕಟ ಸಹಕರ್ ಭಿ ಸಚ್ಚಾಯಿ ಕಾ ಪಾಲನ್ ಕರ್ನಾ ಚಾಹಿಯೇ. ಶ್ರವಣಕುಮಾರ ನಾಟಕ ಅಷ್ಟೇ ಅಲ್ಲ, ಹರಿಶ್ಚಂದ್ರ ಕಾವ್ಯ ಕೂಡ ಅವರ ಜೀವನದಲ್ಲಿ ಬಹಳಷ್ಟು ಪ್ರಭಾವವನ್ನು ಬೀರಿತು. ರಾಜ ಹರಿಶ್ಚಂದ್ರನು ಸತ್ಯಕ್ಕಾಗಿ ತನ್ನ ರಾಜ್ಯವನ್ನು ತ್ಯಾಗ ಮಾಡ್ತಾನೆ, ತನ್ನ ಮಕ್ಕಳನ್ನು ತ್ಯಾಗ ಮಾಡ್ತಾನೆ, ತನ್ನ ಪತ್ನಿಯನ್ನು ತ್ಯಾಗ ಮಾಡ್ತಾನೆ. ಹೀಗೆ ಅವನು ಸುಳ್ಳನ್ನು ಹೇಳೋದಕ್ಕೆ ಬಯಸಿದಿಲ್ಲ. ಎಷ್ಟೇ ಕಷ್ಟವನ್ನು ಕೊಟ್ಟರೂ ಕೂಡ ಹರಿಶ್ಚಂದ್ರ ಯಾವುದಕ್ಕೂ ಕೂಡ ಜಗ್ಗುವುದಿಲ್ಲ. ಹೀಗೆ ಆ ಸಂಕಟವನ್ನು ತಡೆದುಕೊಂಡು ಸಹಿಸಿಕೊಂಡು ಕೂಡ ಅವನು ಸತ್ಯವನ್ನು ಪಾಲಿಸ್ತಾನೆ. ಆ ರೀತಿಯಾಗಿ ಗಾಂಧೀಜಿಯವರು ಹರಿಶ್ಚಂದ್ರನ ಹಾಗೆ ಸತ್ಯವಂತನಾಗಬೇಕು ಅನ್ನುವಂಥ ವಿಚಾರವನ್ನು ತಮ್ಮ ಮನಸ್ಸಿನಲ್ಲಿ ಅಳವಡಿಸ್ಕೊಳ್ತಾರೆ. ಉನ್ಕಾ ಯಹ ನಿಶ್ಚಯ ದೃಢ ಹುವಾ, ಅವರ ಒಂದು ಈ ನಿರ್ಧಾರ ದೃಢವಾಯಿತು. ಬಚ್ಪನ್ ಕೆ ಉಸೆ ಸತ್ಯ ಪ್ರೇಮ್ ನೆ ಹಿ ಆಗೆ ಉನ್ಹೆ ಸತ್ಯ ತಪಸ್ಯ ತಪಸ್ವಿ ಬನಾಯಾ. ಬಚ್ಪನ್ ಸೆ ಉಸ್ ಸತ್ಯ ಪ್ರೇಮ ನೆ ಹಿ ಆಗೆ ಉನ್ಹೆ ಸತ್ಯ ತಪಸ್ವಿ ಬನಾಯ. ಹೀಗೆ ಅವರ ಜೀವನದಲ್ಲಿ ಬಾಲ್ಯದಲ್ಲಿ ಕಂಡುಕೊಂಡಂತಹ ಸತ್ಯ ಮತ್ತು ಪ್ರೇಮ ಅನ್ನುವಂತಹ ವಿಚಾರಗಳು ಮುಂದೆ ಅವರನ್ನು ಸತ್ಯಮೂರ್ತಿ ಅಥವಾ ಸತ್ಯದ ತಪಸ್ವಿಯನ್ನಾಗಿ ಮಾಡಿದವು. ಹೀಗೆ ಮಕ್ಕಳೇ, ಜೀವನದಲ್ಲಿ ನಮಗೆ ಬಾಲ್ಯದಲ್ಲಿ ಸಿಕ್ಕಂಥ ಅನುಭವಗಳಿಂದ, ಪಾಠಗಳಿಂದ ನಾವು ಜೀವನದಲ್ಲಿ ಮಹತ್ತಾದದ್ದನ್ನು ಸಾಧಿಸಲು ಸಾಧ್ಯವಿದೆ ಎಂಬುದನ್ನು ಗಾಂಧೀಜಿಯವರ ಜೀವನದಿಂದ ನಾವು ತಿಳಿದುಕೊಳ್ಳಬಹುದು. ಏಕ್ ಔರ್ ಘಟನಾ ಹೈ, ಇನ್ನು ಮತ್ತೊಂದು ಘಟನೆ ಇದೆ. ಗಾಂಧೀಜಿ ಕೆ ಭಾಯಿ ನೆ ಪಚ್ಚೀಸ್ ರೂಪಾಯ ಕರ್ಜಾ ಲಿಯಾ ಥಾ. ಗಾಂಧೀಜಿಯವರ ಅಣ್ಣ ಇಪ್ಪತ್ತೈದು ರೂಪಾಯಿಗಳ ಸಾಲವನ್ನು ಪಡೆದುಕೊಂಡಿದ್ದರು. ಸಾಲವನ್ನು ಪಡೆದುಕೊಳ್ಳುವುದು ಬಹಳ ಸುಲಭ, ಅದನ್ನೇ ಆದರೆ ಅದನ್ನು ತೀರಿಸುವುದು ಬಹಳ ಕಷ್ಟ. ಅದಕ್ಕೆ ಸರ್ವಜ್ಞನ ಒಂದು ವಚನ ಇದೆ, ಸಾಲವನ್ನು ಕೊಂಬಾಗ ಹಾಲೋಗರವನುಂಬಂತೆ, ಸಾಲಿಗರು ಬಂದು ಎಳೆದೊಯ್ಯುವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಅಂತ. ಹೀಗೆ ಸಾಲವನ್ನು ಪಡೆದುಕೊಳ್ಳುವುದು ಬಹಳ ಸುಲಭ, ಆದರೆ ತೀರಿಸುವುದು ಬಹಳ ಕಷ್ಟ ಅಂತ ಹೇಳಿ ಹೇಗೆ ಗೊತ್ತಾಯಿತು ನೋಡಿ ಗಾಂಧೀಜಿಯವರಿಗೆ. ಭಾಯಿ ಕೆ ಹಾತ್ ಕೆ ಸೋನೆ ಕೆ ಕಡಿ ಸೆ ಏಕ್ ತೋಲಾ ಸೋನಾ ಕಾಟ್ ಕರ್ ಕರ್ಜ್ ಚುಕಾಯಾ ಗಯಾ. ಹೀಗೆ ಅವರು ಇಪ್ಪತ್ತೈದು ರೂಪಾಯಿ ಸಾಲವನ್ನು ತೀರಿಸೋದಕ್ಕೆ ಅವರ ಅಣ್ಣನ
ಕೈಯಲ್ಲಿದ್ದ ಹತ್ತು ಗ್ರಾಂ ಚಿನ್ನದ ಬ್ರಾಸ್ಲೆಟನ್ನು ಮಾರಿ ಸಾಲವನ್ನು ತೀರಿಸಬೇಕಾಯಿತು.
ಉನ್ಹೋನೆ ನಿಶ್ಚಯ ಕಿಯಾ ಕಿ ಭವಿಷ್ಯ ಮೇ ಕಭಿ ಚೋರಿ ನಹಿ ಕರೂಂಗಾ. ಈ ಒಂದು ಘಟನೆಯಿಂದ ಗಾಂಧೀಜಿಯವರು ಒಂದು ದೃಢವಾದ ನಿರ್ಧಾರವನ್ನು ಮಾಡ್ತಾರೆ. ಏನು ಅಂತಂದರೆ, ಜೀವನದಲ್ಲಿ ನಾನು ಯಾವತ್ತೂ ಕೂಡ ಕಳ್ಳತನವನ್ನು ಮಾಡ ಮಾಡುವುದಿಲ್ಲ ಅನ್ನುವಂಥ ನಿರ್ಧಾರವನ್ನು ಗಾಂಧೀಜಿಯವರು ಮಾಡ್ತಾರೆ. ಪಿತಾಸೆ ಮಾಫಿ ಮಾಂಗನೆ ಕಿ ಬಾತ್ ಸೋಚಿ. ಅವರ ತಂದೆಯವರ ಬಳಿಗೆ ಕ್ಷಮೆಯನ್ನು ಕೇಳಬೇಕು ಅಂಥೇಳಿ ಅವರು ವಿಚಾರ ಮಾಡ್ತಾರೆ. ಪರ್ ಪಿತಾ ಕೆ ಸಾಮ್ನೆ ಜಾನೆ ಕಿ ಹಿಮ್ಮತ್ ನ ಹುವಿ. ಆದರೆ ಅವರ ತಂದೆಯವರ ಬಳಿಗೆ ಹೋಗಿ ಯಾವ ರೀತಿಯಾಗಿ ಹೇಳೋದು ಅಂಥೇಳಿ ಹಿಮ್ಮತ್ ನ ಹುವಿ, ಅವ್ರಿಗೆ ಧೈರ್ಯ ಆಗಲಿಲ್ಲ. ಸಾರಿ ಘಟನಾ ಪತ್ರ ಮೇ ಲಿಖ್ ಕರ್ ಗಾಂಧಿ ನೆ ಪಿತಾ ಸೆ ಸಜಾ ಮಾಂಗಿ. ಹಾಗಾಗಿ ತಂದೆಯವರ ಬಳಿಗೆ ನೇರವಾಗಿ ಹೋಗಕ್ಕೆ ಆಗದೇನೆ ಗಾಂಧೀಜಿಯವರು ಒಂದು ಪತ್ರವನ್ನು ಬರೆದು ತಂದೆಯವರಿಗೆ ಕೊಟ್ಟು ಅದರಲ್ಲಿ ತಾವು ಮಾಡಿರುವಂತಹ ತಪ್ಪುಗಳನ್ನು ಕ್ಷಮಿಸಿ ಎಂದು ಬರೆದು ಆ ಪತ್ರವನ್ನು ಕೊಡ್ತಾರೆ. ಪತ್ರ ಪಡ್ಕರ್ ಪಿತಾ ಕಿ ಆಂಖೆ ಭರ್ ಆಯಿ.
ಪತ್ರವನ್ನು ಓದಿದಂತಹ ಗಾಂಧೀಜಿಯವರ ತಂದೆಯ ಕಣ್ಣುಗಳು ತೇವಗೊಂಡವು. ಗಾಂಧೀಜಿ ನೆ ಹಮೇಶಾ ಕೆ ಲಿಯೆ ಚೋರಿ ಕಿ ಆದತ್ ಛೋಡ್ ದಿ. ಅದರ ನಂತರ ಗಾಂಧೀಜಿಯವರು ಹಮೇಶಾ ಕೆ ಲಿಯೆ ಯಾವಾಗಲೂ ಕೂಡ ಸತ್ಯವನ್ನು ಹೇಳಲು ಆರಂಭಿಸಿದರು. ಆ ಘಟನೆಯ ನಂತರ ಗಾಂಧೀಜಿಯವರು ತಮ್ಮ ಜೀವನದಲ್ಲಿ ಎಂದೆಂದಿಗೂ ಕೂಡ ಕಳ್ಳತನ ಮಾಡಬಾರದು ಎನ್ನುವಂತಹ ಪಾಠವನ್ನು ಕಲಿತರು ಮತ್ತು ಆವತ್ತಿನಿಂದಲೇ ಕಳ್ಳತನದ ಗುಣವನ್ನು ಬಿಟ್ಟು ಬಿಟ್ಟರು. ಪಿತಾ ಕೆ ಆಂಸು ದೇಖ್ ಕರ್ ಗಾಂಧಿ ಕೋ ವಿಶ್ವಾಸ್ ಹೋ ಗಯಾ ಕಿ ಪಿತಾ ನೆ ಮುಜೆ ಕ್ಷಮಾ ಕರ್ ದಿಯಾ ಹೈ. ಈ ರೀತಿಯಾಗಿ ತಮ್ಮ ತಂದೆಯ ಕಣ್ಣುಗಳಲ್ಲಿ ಕಣ್ಣೀರನ್ನು ನೋಡಿದಂತಹ ಗಾಂಧೀಜಿಯವರಿಗೆ ವಿಶ್ವಾಸವಾಯಿತು, ನನ್ನ ತಂದೆಯವರು ನನ್ನನ್ನು ಕ್ಷಮಿಸಿದ್ದಾರೆ ಅನ್ನುವಂಥದ್ದು. ಯಾಕೆ ಅಂತಂದರೆ ನಾವು ತಪ್ಪು ಮಾಡಿದಾಗ ಅದನ್ನು ನೇರವಾಗಿ ಹೇಳಿಕೊಳ್ಳಲು ಸಾಧ್ಯವಾಗದಿದ್ದರೆ ಬೇರೆ ಯಾವುದೇ ರೂಪದಲ್ಲಿ ಅವರಿಂದ ಕ್ಷಮೆಯನ್ನು ಕೇಳಬೇಕು. ಕ್ಷಮೆಯನ್ನು ಕೇಳೋದ್ರಿಂದ, ಪಶ್ಚಾತ್ತಾಪ ಪಡುವುದರಿಂದ ನಾವು ಮುಂದೆ ಮಾಡುವಂತಹ ತಪ್ಪುಗಳು ಕಡಿಮೆಯಾಗುತ್ತವೆ ಅನ್ನೋದನ್ನು ಗಾಂಧೀಜಿಯವರಿಂದ ನಾವು ತಿಳಿಯಬಹುದು. ಅಹಿಂಸಾ, ಸತ್ಯ ಔರ್ ಧರ್ಮ ಕೆ ದೃಢ ನಿಶ್ಚಯ ನೆ ಗಾಂಧಿ ಕೋ ಮಹಾತ್ಮ ಬನಾಯ. ಮಹಾತ್ಮ ಗಾಂಧೀಜಿಯವರನ್ನ ಸತ್ಯ, ಅಹಿಂಸೆ ಮತ್ತು ಧರ್ಮ ದೃಢ ನಿಶ್ಚಯಗಳು ಅವರನ್ನು ಮಹಾತ್ಮರನ್ನಾಗಿಸಿದವು ಅನ್ನುವಂತಹ ವಿಚಾರವನ್ನು ಈ ಪಾಠದಿಂದ ನಾವು ತಿಳಿದುಕೊಳ್ಳಬಹುದು. ಈ ಪಾಠ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಮುಂದಿನ ಪಾಠವನ್ನು ನೋಡೋಣ.